Audio Jungle.
Tej Prabhu ವಾಹಿನಿಗೆ ಸ್ವಾಗತ. ಇಂದಿನ ಯುವ ಸಮುದಾಯಕ್ಕೆ ಸಂಗೊಳ್ಳಿ ರಾಯಣ್ಣ ಸ್ಫೂರ್ತಿಯಾಗಿದ್ದಾರೆ ಎಂದು ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ಕೌಜಲಗಿ ಸಮೀಪದ ಹೊನಕುಪ್ಪಿ ಗ್ರಾಮದಲ್ಲಿ ಭಾನುವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ಸಮಿತಿಯ ವತಿಯಿಂದ ಪ್ರತಿಷ್ಠಾಪಿಸಲಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ರಿಟಿಷರ ಕಾಲದಲ್ಲಿ ಧೀರೋದಾತ್ತದಿಂದ ಸಂಗೊಳ್ಳಿ ರಾಯಣ್ಣ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಧೀಮಂತರಾಗಿದ್ದಾರೆ. ಅಂಥವರನ್ನು ಸ್ಫೂರ್ತಿಯಾಗಿಟ್ಟುಕೊಂಡು ಇಂದಿನ ಯುವ ಸಮುದಾಯ ತಾನು ಹುಟ್ಟಿ ಬೆಳೆದ ಬಂದ ಸಮಾಜಕ್ಕಾಗಿ, ಮನುಕುಲದ ಉದ್ಧಾರಕ್ಕಾಗಿ ದುಡಿಯಬೇಕು, ಒಳ್ಳೆಯ ಕೆಲಸವನ್ನು ರೂಢಿಸಿಕೊಳ್ಳಬೇಕೆಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುಕ್ಷೇತ್ರದ ಜೋಕಾನಟ್ಟಿ ಯೋಗಿ ಸಿದ್ದೇಶ್ವರ ಆಶ್ರಮದ ಪರಮಪೂಜ್ಯ ಶ್ರೀ ಬಿಳಿಯಾನಂದ ಸಿದ್ಧ ಸ್ವಾಮೀಜಿ ಹಾಗೂ ಪರಮಪೂಜ್ಯ ಕೌಜಲ್ಗಿ ಬೀರವಿಠ್ಠಲ ದೇವರ ದೇವಸ್ಥಾನದ ವಿಠ್ಠಲ್ ದೇವರ್ಸಿ ಈ ಒಂದು ಸಾನ್ನಿಧ್ಯ ವಹಿಸಿದ್ದರು. ಯುವ ಮುಖಂಡರಾದ ಸರ್ವೋತ್ತಮ ಜಾರಕಿಹೊಳಿ, ಕರ್ನಾಟಕ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷ ಡಾಕ್ಟರ್ ಹನುಮಂತ ಸಿದ್ದಾಪುರ್, ಉಪಾಧ್ಯಕ್ಷ ಕೃಷ್ಣ ಸೂರಣ್ಣವರ್, ಮುಖಂಡರಾದ ಪ್ರಕಾಶ್ ಹೆಗಡೆ, ಶಿವು ಪಾಟೀಲ್, ಮಂಜುನಾಥ್ ಸನ್ನಕ್ಕಿ, ಹನುಮಂತ ಹೆಗಡೆ, ಸುರೇಶ್ ಸನ್ನಕ್ಕಿ, ಬಿಕೆ ಗಂಗರೆಡ್ಡಿ ಹಾಗೂ ಕಮಿಟಿಯ ಸರ್ವ ಸದಸ್ಯರು, ಗ್ರಾಮದ ಹಿರಿಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS.
ತಮ್ಮ ಪ್ರತ್ಯಕ್ಷದಲ್ಲಿ ನಾವೆಲ್ಲರೂ ಮಾಡಿದ್ವು. ಇಂಥ ಹಲವಾರು ಈಗಿನ ದಿನಮಾನಗಳಲ್ಲಿ ನಾವೆಲ್ಲರೂ ಅನೇಕ ಚಾಲೆಂಜ್ ಸವಾಲುಗಳನ್ನ ಎದುರಿಸ್ಬೇಕಾಗ್ತದ. ಅವಾಗ ಬ್ರಿಟಿಷರ್ ಇದ್ರು, ಈಗಿನ ದಿನಮಾನಗಳಲ್ಲಿ ನಮ್ಮ ಸವಾಲುಗಳು ಬೇರೆ ಆಗಿದ್ದಾವೆ. ಹೆಣ್ಮಕ್ಳಿಗೆ ಸಂರಕ್ಷಣೆ ಇಲ್ಲ. ಈಗ ಹಲವಾರು ರೈತರಿಗೆ ಅವ್ರಿಗೂ ಕೂಡ ಒಂದು ಸಮಸ್ಯೆ ಇದ್ದೇ ಇದೆ. ಹೀಗೆ ಹಲವಾರು ಎಲ್ರಿಗೂ ಒಂದು ಸಮಸ್ಯೆ ಇದ್ದೇ ಇದೆ. ನಮ್ಮ ನಾನು ಯುವಕರಲ್ಲಿ ಒಂದೇ ವಿನಂತಿ ಮಾಡ್ಕೊಳ್ತೇನೆ, ತಾವೆಲ್ರೂ ಒಂದು ಒಳ್ಳೆ ಗುರಿಗಾಗಿ ಕೆಟ್ಟಕ್ಕೆ ಯಾವತ್ತೂ ತಾವೆಲ್ರೂ ಬಲಿಯಾಗ್ಬಾರ್ದು, ಒಳ್ಳೆ ಗುರಿಗಾಗಿ ತಾವೆಲ್ರೂ ಹೋರಾಟ ಮಾಡ್ಬೇಕು. ಹೇಗೆ ಸಂಗೊಳ್ಳಿ ರಾಯಣ್ಣವರು ಹೋರಾಟ ಮಾಡಿದ್ರು ಬ್ರಿಟಿಷ್ ವಿರುದ್ಧ, ಹಾಗಾಗಿ ನಾವೊಂದು ಒಳ್ಳೆ ಗುರಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ತಮ್ಮ ಸಮಾಜಕ್ಕೋಸ್ಕರ, ಇಡೀ ನಮ್ಮ ದೇಶಕ್ಕೋಸ್ಕರ ನಾವೆಲ್ರೂ ಒಂದು ಒಂದು ಏನಾದ್ರೂ ಆ ಹೋರಾಟ ಮಾಡಿ ಅದಕ್ಕ ಒಂದು ಒಳ್ಳೆ ಹೆಸರು ತರುವಂತ ನಾವೆಲ್ರೂ ಆ, ಪ್ರಯತ್ನ ತೊಡೋಣ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಈ ಊರಿನ ಎಲ್ಲ ಹಿರಿಯರು, ಪಿ ಕೆ ಪಿ ಎಸ್ ಗ್ರಾಮ ಪಂಚಾಯತ್ ಅವರು ಎಲ್ರು ಇವತ್ತು ನನ್ಗ ಬಹಳ ಪ್ರೀತಿಯಿಂದ ನನಗೆ ಸನ್ಮಾನ ಮಾಡಿದ್ದೀರಾ, ಅವ್ರಿಗೂ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಈ ಗ್ರಾಮಕ್ಕೆ ಮೊದಲನೇ ಬಾರಿಗೆ ನಾನು ಆ, ಬಂದಿದ್ದೇನೆ. ಆ, ತಂದೆಯವರು ಬರ್ಬೇಕಾಗಿತ್ತು, ಆದ ಕಾರಣ ಅವರು ಬೇರೆ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ ನಾನು ಬರ್ಬೇಕಾಯ್ತು. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಇದೆ ಅಂತ ಕೇಳುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರೂ ಧನ್ಯವಾದಗಳು.